ಈಗ ಜಸ್ಟ್ ನಾವು ಸಿಎಂ ಪ್ರೆಸ್ ಅಲ್ಲಿ ಕೂತಿದ್ದು, 3 ಕೋಟಿ 3,71,000 ನಿಮಗೆ ಮೈನಾರಿಟೀಸ್ ಕೊಟ್ಟಿರೋದು ನಾವು 3,000 3,000 ಚಿಲ್ಲರೆ ಕೊಟ್ಟಿದ್ದೀವಿ ಅಂದ್ರೆ ಎಲ್ಲ ಸೇರಿ.
3,000 ಚಿಲ್ಲರೆ.
ಏನ್ ಅದನ್ನ ಎಲ್ಲ ನೀವು ಬರೀ ಮೈನಾರಿಟೀಸ್ ಅಪೀಸ್ಮೆಂಟ್ ಮಾಡ್ತಾ ಇದೀರಿ ಅಂತ ಹೇಳ್ತಾ ಇದ್ರು. ವಾಟ್ ಏನ್ ಹೇಳ್ತೀರಿ ಇದಕ್ಕೆ?
ಇಲ್ಲ, ಇದೇನಾಗಿದೆ ಅಂದರೆ ಮೊದಲಾಗಿ ನಾನು ಮಾನ್ಯ ಮುಖ್ಯಮಂತ್ರಿಗಳಿಗೆ ಇವತ್ತು 15ನೇ ಬಜೆಟ್ ಮಾಡಿದ್ದಕ್ಕೆ ಅಭಿನಂದನೆ ಸಲ್ಲಿಸ್ತೇನೆ.
Karnataka Politics.
ನಮಗೆಲ್ಲ ಲಕ್ಷ್ಮಿ ಅಕ್ಕ ಹೇಳ್ದಂಗೆ ನಮಗೆಲ್ಲ ಒಂಥರ ಆಶ್ಚರ್ಯ ಆಯಿತು. ಏನಪ್ಪ 3 ಗಂಟೆ 15 ನಿಮಿಷ ಬಜೆಟ್ ಮುಂದುವರೆದಾಗ ಒಂದು ಗ್ಲಾಸ್ ನೀರು ಕುಡ್ದಿಲ್ಲ ಅಲ್ಲ, ದುಡ್ಡು ಕುಡಿತಾರೆ ಅಂತ ಹೇಳ್ಬಿಟ್ಟು ಬೆಳಗ್ಗೆನೆ ರಾಯರೆಡ್ಡಿ, ನಾನು ಅಲ್ಲೇ ಇದ್ದೆ ಮುಖ್ಯಮಂತ್ರಿ ಮನೆಯಲ್ಲಿದ್ದೆ. ರಾಯರೆಡ್ಡಿ ಅವ್ರು ಹೇಳ್ತಾ ಇದ್ರು, ಸರ್ ಒಂದು ಗ್ಲೂಕೋಸ್ ಇಟ್ಟಿರಿ, ಎಳ್ನೀರು ನೀರು ಇಟ್ಟಿರಿ, ಮನುಷ್ಯನಿಗೆ ಬೇಕಾಗ್ತದೆ ಅಂತ. ನಾನು ಅದೇ ಕೂತ್ಕೊಂಡು ವಾಶ್ ಮಾಡ್ತಾ ಇದ್ದೆ, ಸರ್ ಎಳ್ನೀರು ಕುಡಿತಾರ, ಗ್ಲೂಕೋಸ್ ಕುಡಿತಾರ, ಇಲ್ಲ ನೀರು ಕುಡಿತಾರ? ನೀವು ನಂಬ್ತೀರ ಬಿಡ್ತೀರೋ, ಒಂದು ತುಟ್ಟು ನೀರು ಕುಡ್ದಿಲ್ಲ, ಒಂದು ತುಟ್ಟು ನೀರು ಕುಡ್ದಿಲ್ಲ. ನಮ್ಗೆ ಒಂಥರ ಇದಾಯ್ತು.
ಅದು ಆಯ್ತು. ಹಿಂದೆ ನನ್ನ
ಅಂದ್ರೆ ನೀವ್ ಹೇಳ್ದಂಗೆ 35 ವರ್ಷದಿಂದ ತಾವು ನೋಡ್ತಾ ಇದ್ರೆ ಅವ್ರಿಗೆ 15ನೇ ಬಜೆಟ್ ಕೊಟ್ಟವ್ರೆ,
ಪಾಪ ಇವರು ನಮ್ಮ ಇವರು ಅರುಣ್ ಜೇಟ್ಲಿ ಪಾಪ ಈಗ ಆಗ್ಲೇ ಕೂತ್ಕೊಬಿಟ್ರು.
ಹೌದು, ಸಾಧ್ಯನೇ ಇಲ್ಲ ಸರ್.
ಈ ಸಿಂಗಲ್
ಅದು ಗಾಡ್ ಗಿಫ್ಟ್ ಅಂತ ಹೇಳ್ಬೋದು ಮನೆ Siddaramaiah ಸಾಹೇಬ್ರಿಗೆ, ಅದು ಗಾಡ್ ಗಿಫ್ಟ್.
ಸರ್, ಈಗ 90
ಅದನ್ನ ಕಂಪ್ಲೀಟ್ ಮಾಡ್ತೀನಿ ಸರ್. ಅದ್ರ ಜೊತೆಯಲ್ಲಿ ನಮ್ಗೆ ನಿರೀಕ್ಷೆ ಇಟ್ಟಿರಲ್ಲ ಸರ್ ನಾವು ಯಾರು. ಇದು 5 ಗ್ಯಾರಂಟಿಯಿಂದ 52,000 ರೂಪಾಯಿ ಕೋಟಿ, 5 ಗ್ಯಾರಂಟಿಗೆ 52,000, 56,000, 52,000 ಕೋಟಿ ಮೇಲೆ ಜಾಸ್ತಿ ಆಗ್ತದೆ. ಅದರಿಂದ ನಮ್ಮ ಕಡೆಯಿಂದ ನಾವು ಪ್ರಪೋಸಲ್ ಕೊಟ್ಟಿದ್ವಿ ಸರ್.
59 ಆಗ್ಬೋದು.
ನಾವು ಸರ್ ಜಾಸ್ತಿ ಆದ್ಯತೆ ನಮಗೂ ಅರ್ಥ ಆಗ್ತದೆ, ಕಷ್ಟ ಇದ್ರು ತಾವು ಜಾಸ್ತಿ ಕೊಡೋಕ್ಕಾಗಲ್ಲ, ತಾವು ಎಜುಕೇಶನ್ಗೆ ಸ್ವಲ್ಪ ಜಾಸ್ತಿ ಆದ್ಯತೆ ಕೊಡ್ಬೇಕಂತ ಕೇಳ್ಕೊಂಡ್ವಿ. ನಾವು ಬಜೆಟ್ ಮುಂದೂಡಾದ್ಮೇಲೆ ನಮಗೆ ಒಂಥರ ಆಶ್ಚರ್ಯ ಆಯ್ತು. Only for education purpose 50 Morarji Desai school ಕೊಟ್ಟಿದ್ದಾರೆ, ಅಬ್ದುಲ್ ಕಲಾಂ ಆಜಾದ್ 100 ಸ್ಕೂಲ್ ಕೊಟ್ಟಿದ್ದಾರೆ. ಅಂದ್ರೆ ಎಜುಕೇಶನ್ಗೆ ಆದ್ಯತೆ ಕೊಟ್ಟಿದ್ದಾರೆ. ಅದ್ರ ಜೊತೆಯಲ್ಲಿ ನಾನು ತಮ್ಮ ಮನೆ ಮುಖ್ಯಮಂತ್ರಿಗಳಿಗೆ ಒಂದು ಪ್ರಶ್ನೆ ಇದೆ ನನಗೆ. ನಾನು ಒಂದು ಪ್ರಪೋಸಲ್ನ ಇಟ್ಟೆ ನಾನು, ನೋಡಿ ಸರ್, ನಿಮ್ಮ ಕಾಲದಲ್ಲಿ ನೀವು ಸ್ಯಾಂಕ್ಷನ್ ಮಾಡಿದ ಮನೆಗಳು ಸ್ಲಮ್ ಬೋರ್ಡಲ್ಲಿ ಅದು 2015ರಲ್ಲಿ ಸ್ಯಾಂಕ್ಷನ್ ಮಾಡಿದ್ರು. ಅದಾದ್ಮೇಲೆ ಸಮ್ಮಿಶ್ರ ಸರ್ಕಾರ, ಇಲ್ಲ ಸರ್ ಹೇಳ್ತೀನಿ ನಾನು ಕಂಪ್ಲೀಟ್ ಮಾಡ್ತೀನಿ.
ಆಯ್ತಲ್ಲಪ್ಪ 5 ಲಕ್ಷ.
ಅದಾದ್ಮೇಲೆ 15ರಿಂದ ಸಮ್ಮಿಶ್ರ ಸರ್ಕಾರ ಬಂತು 2018ರಲ್ಲಿ. ಆಮೇಲೆ ಕುಮಾರಸ್ವಾಮಿ ಅವರು ಮುಖ್ಯಮಂತ್ರಿ ಆದ್ರು. ಅದಾದ್ಮೇಲೆ ಯಡಿಯೂರಪ್ಪ BJP ಸರ್ಕಾರ ಬಂತು, ಯಡಿಯೂರಪ್ಪ ಮುಖ್ಯಮಂತ್ರಿ ಆದ್ರು, ಬಸವರಾಜ ಬೊಮ್ಮಾಯಿ ಮುಖ್ಯಮಂತ್ರಿ ಆದ್ರು. ಒಂದ್ ಮನೆನೂ ಸ್ಯಾಂಕ್ಷನ್ ಮಾಡೋಕ್ಕಾಗ್ಲಿಲ್ಲ ಸರ್. ಆಮೇಲೆ ಒಂದ್ ಮನೆನೂ ಕೊಡಕ್ಕೆ ಸಾಧ್ಯ ಆಗಿಲ್ಲ. ನನ್ನ ಜವಾಬ್ದಾರಿ ಕೊಟ್ಟು ನನ್ನ ಮನೆ ಬಂದಿದ್ದಿಲ್ಲ ಸರ್, ತೋರಿಸಿದ್ದೆ ನಾನು.
ನಾನು ನಿಮ್ ಕ್ಷೇತ್ರಕ್ಕೆಲ್ಲ ಬಂದಿದ್ದಾನೆ, ಎಲ್ಲೋದ್ರು ಪಾಪ ಜನ ಬರೀ ಮನೆ ಮನೆ ಮನೆ, ಬರೀ ದುಡ್ಡು ಇಸ್ಕೊಂಡ್ಬಿಟ್ಟವ್ರೆ, ಅಡ್ವಾನ್ಸ್ ಇಸ್ಕೊಂಡ್ಬಿಟ್ಟವ್ರೆ, ಮನೆ ಒಕ್ಕಟ್ಟಕ್ ಆಗ್ತಾ ಇಲ್ಲ.
ಹೌದು ಸರ್, ಜನ ಬೀದಿಯಲ್ಲಿದ್ರು. ಹೌದು ಹೌದು, ಅದಕ್ಕೆ ಬಜೆಟ್ ಅಲ್ಲಿ ಬಹಳ ಚೆನ್ನಾಗಿ ಹೇಳಿದ್ದೀರ ಸರ್. ನೀವು 1,18,000 ಮನೆ ಅಂತ 91,000 ಆಕ್ಚುಲಿ ಇದ್ದಿದ್ದು 1,81,000 ಮನೆ. ಇನ್ನೊಂದು ಹಂತದಲ್ಲಿ 61 ಮನೆಗಳು ಕಂಪ್ಲೀಟ್ ಆಗಿಲ್ಲ. 1,18,000 ಮನೆಗೆ ಬೆನಿಫಿಷರಿ ಕೊಡೋಕ್ಕಾಗಲ್ಲ, ನಾವು ಸರ್ಕಾರದಿಂದ ಕೊಟ್ಕೊಡ್ತೀವಿ ಅಂತ ಹೇಳ್ತಿಲ್ಲ. ಇದನ್ನ ನಾನು ಮುಖ್ಯಮಂತ್ರಿಗಳು ಪ್ರಶ್ನೆ ನಾನು ಕೇಳಿದೆ, ತಾವು ಬಡವ್ರ ಪರ ಇದ್ದೀರಂತ ನಾನು ಕೇಳಿದೆ. ನಾನು ಕಣ್ಣಾರಿ ಇವತ್ತು ನೋಡಿದ್ದೀನಿ. ತಾವ್ ಹೆಂಗ್ ಸರ್ ಇದು ಒಪ್ಕೊಂಡ್ರಿ ಅಂತ ನನ್ಗೆ ಆಶ್ಚರ್ಯ ಆಯ್ತು.
5 ಲಕ್ಷ ರೂಪಾಯಿ.
ಏನ್ 5 ಲಕ್ಷ ಕೊಡೋದು?
ಬಡವರು ಯಾರು ಕೂಡ 5 ಲಕ್ಷ ರೂಪಾಯಿ ಕೊಡೋದು ಸಾಧ್ಯ ಇಲ್ಲ.
ಅದಕ್ಕೆ ನಾನು ಯೋಚನೆ ಮಾಡಿದೆ, ಬಡವರಿಗೆ ಮನೆಗಳನ್ನೇ ಕೊಡಕ್ಕಾಗಲಿಲ್ಲ. ಅವ್ರಿಗೆ ನಾವು 5 ಲಕ್ಷ ಅವರಿಂದ ಕೊಡ್ತೀವಿ ಅಂತಂದ್ರೆ, ಸ್ಯಾಲರಿ ಅಂತಂದ್ರೆ ಬಡವರಿಗೆ ಮನೆನೇ ಕೊಡಕ್ಕಾಗಲ್ಲ. ಸೊ ಒಂದ್ ಮನೆನೂ ಕೊಡಕ್ಕಾಗಲಿಲ್ಲ ಅಂತ ಹೇಳಿ ಯೋಚನೆ ಮಾಡಿ ಬಡವರಿಗೆ ಮನೆ ಕೊಡ್ಬೇಕಾಗಿರ್ತಕ್ಕಂಥದ್ದು ಸರ್ಕಾರದ ಕರ್ತವ್ಯ, ಜವಾಬ್ದಾರಿ. ಅದಕ್ಕೋಸ್ಕರ ಸರ್ಕಾರನೇ ನಾವು 4 ಲಕ್ಷ ಕೊಡ್ತೀವಿ ಅಂತ ಹೇಳಿ ಅದನ್ನ ಯೋಚನೆ ಮಾಡಿ ಅದನ್ನು ಕೊಡ್ತಕ್ಕಂಥ ತೀರ್ಮಾನ ಮಾಡಿ.
ಬೇರೆಯವ್ರು ಏನು ಯೋಚನೆ ಮಾಡಿಲ್ಲ. ಇದೇ ಯಡಿಯೂರಪ್ಪ ಅವರಿದ್ರು, ಕುಮಾರಸ್ವಾಮಿ ಅವರಿದ್ರು, ಬಸವರಾಜ ಇಲ್ಲ.
ಬೇರೆ ಅವ್ರು ಬಡವ್ರ ಪರವಾಗಿ ಇಲ್ವೇ ಇಲ್ಲ. BJP ಯವರು ಯಾವತ್ತೂ ಇಲ್ಲ. ಕುಮಾರಸ್ವಾಮಿ ಆಗಲಿ, ಯಡಿಯೂರಪ್ಪ ಆಗಲಿ, ಬಸವರಾಜ ಬೊಮ್ಮಾಯಿ ಆಗಲಿ ಬಡವ್ರ ಪರವಾಗಿ ಇರೋದಕ್ಕೆ ಸಾಧ್ಯ ಇಲ್ಲ. BJP ಪಾರ್ಟಿನೇ ಅವರು ಮನುವಾದದಲ್ಲಿ ನಂಬಿಕೆ ಇಟ್ಕೊಂಡಿದ್ದಾರೆ. ಬಡವರು ಬಡವರಾಗಿ ಇರಬೇಕು, ಆಗ ಮಾತ್ರ ಶೋಷಣೆ ಮಾಡ್ಲಿಕ್ಕೆ ಅವಕಾಶ ಆಗ್ತದೆ.
ನೋಡಿ.
ಬಡವರು ಬದಲಾವಣೆ ಆಗಬಾರ್ದು.